ಕರ್ನಾಟಕದ ಹೆಮ್ಮೆ ನಾಲ್ವಡಿ ಕೃಷ್ಣರಾಜ್ ಒಡೆಯರ್ ಅವರಿಂದ ಶುರುವಾಗಿದ್ದು Mysore Sandal Soap. ಉತ್ತರ ಕರ್ನಾಟಕದ ಪ್ರಶಾಂತ್ ಪುರದ ಕಟ್ಟಿನ ಮಠದ್ ಇದರ ಒಂದು ಜರ್ನಿ ಹೇಗಿದೆ?
ಟ್ರೆಡಿಷನ್ ಇದೆ, ಒಂದು ಹೆರಿಟೇಜ್ ಇದೆ, ಒಂದು ಐಡೆಂಟಿಟಿ ಇದೆ.
ಇಂಟರ್ನ್ಯಾಷನಲ್ ಶೆಫ್ ಆಗಿರ್ತಕ್ಕಂಥ ವಿಕಾಸ್ ಖನ್ನಾ ಅವರು, ಎಣ್ಣೆ ಹತ್ವೆ ಅವರು ಅವ್ರ ಹತ್ರ ಬಂದಾಗ ಮೈಸೂರು ಸ್ಯಾಂಡಲ್ ಸೋಪ್ನ ಗಿಫ್ಟ್ ಆಗಿ ಕೊಡ್ತಾರೆ.
ಅದು ನಿಜವಾಗ್ಲೂ ಒಂದು ಹೆಮ್ಮೆ ಅನಿಸ್ತು.
ಇವತ್ತು ಮಾರುಕಟ್ಟೆ ಅಂತ ನೋಡಿದಾಗ ವಿಧ ವಿಧವಾದಂಥ ಮಾರ್ಕೆಟಿಂಗ್ ಟೆಕ್ನಿಕ್ಗಳು ಬಂದಿದ್ದಾವೆ.
ಬರೀ ಮೈಸೂರು ಸ್ಯಾಂಡಲ್ ಸೋಪ್ ಅಷ್ಟೇ ಇದೆ ಅಂತ ಅನ್ಕೊಂಡ್ಬಿಟ್ಟಿದ್ದಾರೆ. ನಮ್ಮದು 42 ಪ್ರಾಡಕ್ಟ್ಸ್ ಇದೆ.
ಒಬ್ಬ Sandalwood ಕಳ್ಳಂದು ಪುಷ್ಪ ಅಂತ ದೊಡ್ಡ ಮಟ್ಟದಲ್ಲಿ ಸಿನಿಮಾನು ಹಿಟ್ ಆಗುತ್ತೆ. ಕಳ್ಳ ಸ್ಮಗ್ಲರ್ ಆತನ ಹೀರೋ ಥರ ತೋರಿಸುವಂಥದ್ದು ಪರಿಸ್ಥಿತಿಗಳು.
ಒಳ್ಳೆಯ ಕಾರಣಗಳಿಂದ ಹೀರೋ ಅದನ್ನು ಅದು ಮೋಟಿವೇಟ್ ಮಾಡುತ್ತೆ ಜನರಿಗೆ.
ಬಂಗಾರದ ಮನುಷ್ಯ ಬಂದಾಗ ಸಾಕಷ್ಟು ಜನರು ರೈತರಾಗ್ತಾರೆ.
ಹೌದು ಹೌದು, ಅಣ್ಣವ್ರ ಬಗ್ಗೆ ಈಗೂ ಒಂದು ಹೆಮ್ಮೆ ಇದೆ.